ಕಾರಹಳ್ಳಿಯ ಹಾಲು ಡೇರಿ ಅಧ್ಯಕ್ಷ ಉಪಾಧ್ಯಕ್ಷರಾಗಿ ವಿ.ಬಾಲರಾಜ ಹಾಗೂ ಕೆ.ವಿ.ನಾಗಭೂಷಣ್ ಅವಿರೋಧ ಆಯ್ಕೆ. E5 ನ್ಯೂಸ್ಗೆ ಸ್ವಾಗತ. ನಿರ್ದೇಶಕರುಗಳ ಸಹಕಾರದಿಂದ ಈ ಸಂಘವನ್ನು ಉತ್ತಮವಾಗಿ ಮುನ್ನಡೆಸಿಕೊಂಡು ಹೋಗೋದಾಗಿ ಕಾರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ವಿ.ಬಾಲರಾಜ್ ತಿಳಿಸಿದರು. ಬಂಗಾರಪೇಟೆ ತಾಲೂಕು ಕಾರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನೂತನವಾಗಿ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಅವಿರೋಧವಾಗಿ ಅಧ್ಯಕ್ಷರಾದ ಬಳಿಕ ಅವರು ಮಾತನಾಡಿದರು. ಬಳಿಕ ಮಾತನಾಡಿದ ಸಂಘದ ಕಾರ್ಯದರ್ಶಿ ಚಿನ್ನಿ ವೆಂಕಟೇಶ್ ಅವರು, 12 ನಿರ್ದೇಶಕರುಗಳು ಅವಿರೋಧವಾಗಿ ಆಯ್ಕೆಯಾದ ಮೇಲೆ ಅಧ್ಯಕ್ಷ ಉಪಾಧ್ಯಕ್ಷರುಗಳನ್ನು ಸಹ ಅವಿರೋಧವಾಗಿ ಆಯ್ಕೆ ಮಾಡುವ ಮೂಲಕ ಸಂಘದಲ್ಲಿ ಒಗ್ಗಟ್ಟು ಪ್ರದರ್ಶನ ಮಾಡಿದ್ದಾರೆ. ಎಲ್ಲರೂ ಸಂಘವನ್ನು ಬೆಳೆಸೋಣ ಅಂತ ಹೇಳಿದರು. ನೂತನವಾಗಿ ಆಯ್ಕೆಯಾಗಿರುವ ಆಡಳಿತ ಮಂಡಳಿ ಉತ್ತಮ ರೀತಿಯಲ್ಲಿ ಸಂಘವನ್ನು ಸದೃಢಪಡಿಸಿ ಈ ಕಟ್ಟಡದ ಮೇಲೆ ನೂತನ ಕೊಠಡಿ ನಿರ್ಮಾಣ ಮಾಡಿ ಹಾಲು ಉತ್ಪಾದಕರು ಸಭೆ ಸೇರಿದಂತೆ ಸಂಘದ ಹಲವು ಕಾರ್ಯಕ್ರಮಗಳನ್ನು ನಡೆಸಲು ಅನುಕೂಲವಾಗುತ್ತದೆ. ಆ ಕಾರ್ಯ ಮಾಡಲಿ, ತದನಂತರ ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹಧನ ಸೇರಿದಂತೆ ಇತರ ಸವಲತ್ತುಗಳನ್ನು ನೀಡುವಂತಾಗಲಿ ಅಂತ ಕಾರಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀನಿವಾಸ್ ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ನಿರ್ದೇಶಕರುಗಳಾದ KM Nagaraj, Lingaraju, V Ramesh, N Narayanaswamy, V Muniraj, Neelamma, KM Manjunath, B Sujatha, Rajeshwari, Nayakarahalli ಹಾಲು ಡೇರಿ ಕಾರ್ಯದರ್ಶಿ ನಾರಾಯಣಸ್ವಾಮಿ ಸೇರಿದಂತೆ ಇತರ ಮುಖಂಡರು, ಹಾಲು ಉತ್ಪಾದಕರು, ಗ್ರಾಮಸ್ಥರು ಹಾಜರಿದ್ದರು. ಚುನಾವಣಾಧಿಕಾರಿಯಾಗಿ ತಾಲೂಕು ಸಹಕಾರ ಅಭಿವೃದ್ಧಿ ಅಧಿಕಾರಿ ಬಾಲಕೃಷ್ಣ ಅವರು ಕರ್ತವ್ಯ ನಿರ್ವಹಿಸಿದರು. Tumatagere Shivaraju M, E5 news, Bangarpet.
ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಯಲ್ಲಿ ನಮ್ಮ ಕಾರಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ಎಲ್ಲ ಡೈರೆಕ್ಟರು ಒಮ್ಮತದಿಂದ, ಯಾಕಂದರೆ ಇದು ಬಂದುಬಿಟ್ಟು ಸಂಸ್ಥೆಯಲ್ಲಿ ನಾವು ಅದರಲ್ಲಿ ಅವಿರೋಧ ಮಾಡಿದರೆ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಮಾಡೋಕ್ಕೆ ಒಂದು ಅವಕಾಶ ಆಗ್ತದೆ. ಯಾಕಂದರೆ ಯಾವುದೇ ಒಂದು ಜಿದ್ದಿಗಳಿಲ್ದಿರ ಮಾಡೋಕ್ಕೆ ತುಂಬ ಇವರು ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ಆ ಸಹಕಾರ ನಮ್ಮ ಅಧ್ಯಕ್ಷ ಉಪಯೋಗಿಸ್ಕೊಂಡು ಈಗ ಇಷ್ಟು ಇಷ್ಟು ದೊಡ್ಡದಾಗಿ ಬೃಹತ್ಕಾರವಾಗಿ ಇಷ್ಟು ದಿವಸ ನಡೆಸ್ಕೊಂಡು ಬಂದಿದ್ದೀರಿ. ಇನ್ನೂ ಎತ್ತರವಾಗಿ ಬೆಳಿಬೇಕಂದ್ರೆ ಮುಂದಿನ ದಿನದಲ್ಲಿ ಇದೇ ಒಂದು ಸಂಸ್ಥೆನ ಅದು ಎತ್ತರಕ್ಕೆ ಬೆಳೆಸ್ಕೊಂಡು ಮುಂದಿನ ದಿನದಲ್ಲಿ ಈಗ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಒಂದು ಕೊಠಡಿ ಬೇಕಾಗಿತ್ತು. ಇದು ಅದು ಇಲ್ಲ. ಅದನ್ನ ಮೇಲೆ ನಮ್ಮ ಒಂದು ಡೈರಿ ಮೇಲೆ ದೊಡ್ಡ ಮುಂದಿನ ದಿನದಲ್ಲಿ ಒಂದು ಹಾಲು ದೊಡ್ಡದಾಗಿ ಹಾಲು ಮಾಡಿ ಮೀಟಿಂಗ್ ಮಾಡೋದಕ್ಕೆ ಅವಕಾಶ ಮಾಡಿ ಇನ್ನು ನಮ್ಮ ಒಂದು ರೈತರು ಹಾಲಾಗ್ತಾರೆ, ಅವ್ರಿಗೆ ಪ್ರೋತ್ಸಾಹಧನ ಆಗಲಿ, ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ಸಹಕಾರ ಕೊಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಿದ್ದೀನಿ.
ಚುನಾವಣೆ ನಡೆದಿದೆ. ಮೊದಲಿಗೆ ಅದು 12 ಜನ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾದರು. ಇವತ್ತು ಚುನಾವಣೆ ಪ್ರಕ್ರಿಯೆಯಂತೆ ಎಲೆಕ್ಷನ್ ಆಫೀಸರ್ ವಿಚಾರವಾಗಿ ಇವತ್ತು ಇಲ್ಲಿ ಅಧ್ಯಕ್ಷರ ಉಪಾಧ್ಯಕ್ಷರ ಚುನಾವಣೆ ನಡೆದಿದೆ. ಇದಕ್ಕೆ ಮುಖ್ಯವಾಗಿ ನಿರ್ದೇಶಕರು ಏನಿದ್ದಾರೆ 11 ಜನ 12 ಜನ ಇದ್ದಾರೆ ನಿರ್ದೇಶಕರು. ಒಮ್ಮತದಿಂದ ಆಯ್ಕೆ ಮಾಡಲು ಅವಕಾಶ ಕೊಟ್ಟಂತಹ ಎಲ್ಲ ನಿರ್ದೇಶಕರಿಗೂ ಸಹ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಇಲ್ಲಿ ಬಂದಿದ್ದಂತಹ ಪತ್ರಕರ್ತ ಮಿತ್ರರಿಗೂ ಸಹ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪದಾಧಿಕಾರಿಗಳಾಗಿರೋ ನಾವು ಸಂಘದ ಸದಸ್ಯರು ಎಲ್ಲ ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಡೇರಿನ ಇವರ ಸಹಕಾರದಿಂದ ಉತ್ತಮವಾಗಿ ನಡೆಸ್ಕೊಂಡು ಹೋಗ್ತೀವಿ. ಹಾಗೂ.